ನೋಡ parakka, ನನಗ ಯಾಕ ಜೀವನ ಬಡ ಬಡ ಬಡಗುಟ್ಟಂಗ ಆಗಾಕತ್ತೈತಿ. ಜೀವಕ್ಕ ನೆಮ್ಮದಿನೇ ಇಲ್ಲ, ಸಮಾಧಾನನ ಅನಿಸ್ವಲ್ದು. ಮೊನ್ನೆ ಅಕ್ಷಾಡ್ರಂಗಡಿ ಹೋಗಿ ಬಂಗಾರದ್ದು ನಕ್ಲೇಸ್ ತಗೊಂಬಂದನಿ, ಹಾಕೊಂಡ್ರ ಹಾಕೊಂಡನಿ ಅಂತ ಅನ್ಸವಲ್ದ. ಜೀವನದಾಗ ಎಲ್ಲ ಮುಗಿದು ಹೋಗೇ ಬಿಟ್ಟತೇನ, ಏನು ಇಲ್ಲ ಇಲ್ಲನ, ಎಲ್ಲ ಕಳ್ಕೊಂಡು ಜೀವನ ಅನ್ನೋದು ನಶ್ವರ ಅನಿಸ್ಬಿಟ್ಟತಿ ನೋಡ. ಯಾವಾಗ ಈ ಜೀವನ ಮುಗಿದು ಹೊಕ್ಕತೇನ ಅನ್ನೋಂಗ ಚಿಂತೆ ಆಗೈತಿ ನನಗ. ಯಾಕ ಏನವ ಯವ ಸಮಾಧಾನನ ಅನಿಸ್ವಲ್ದ parakka. ನನಗ್ ಗೊತ್ತೈತೆ ಮಲ್ಲಕ್ಕ, ನಿನಗ ಹಿಂಗ ಅನಸ್ಬೇಕಾಗಿತ್ತು ಈ ಟೈಮ್ನಾಗ ಸರಿನ ಐತಿ. ಅಲ್ಲ, ವಾರದಾಗ ಎರಡು ಮೂರು ಸರ್ತಿ ಏನಾರ ನೆಪ ತಕ್ಕೊಂಡು ಗಿರ್ಜಕ್ಕನ ಜೊತೆಗೆ ಜಗಳ ಮಾಡಕ್ ನೀನು. ಗಿರ್ಜಕ್ಕ ಎದ್ರದ ಸಂಬಂಧ ಹೊರಗೆ ಬಂದಿಲ್ಲ, ಎಲ್ಲಿ ಊರಿಗೆ ಹೋಗಿದ್ಲ ಏನ, ಆಕೆ ಜೊತೆಗೆ ಜಗಳ ಮಾಡಕ ನಿನಗ ಟೈಮ್ ಸಿಕ್ಕಿಲ್ಲ. ಅದಕ್ಕೆ ಹಿಂಗಾಗಿ ನಿನಗ ಜೀವನ ನಶ್ವರ ಅನ್ಸಕತ್ತೈತಿ. ಅಲ್ಲ, ಮೊನ್ನೆ ನಕ್ಲೇಸ ತಗೊಂಡು ಬಂದ ಮೇಲೆ ಹಾಕೊಂಡಿಂದ ಬಂದು ಗಿರ್ಜಕ್ಕಗ ನಿನ್ನ ಅಣ್ಣ ಸೊಂಟಾನ ಅಳಿಯಾಡ್ಸ್ಕೊಂತ ನೋಡ ಗಿರ್ಜಕ್ಕ ಹೊಸ ನಕ್ಲೇಸ್ ತಗೊಂಡನಿ ಅಂತ ಹೇಳಿ ತೋರಿಸಿ ಹೋಗಿದ್ದಿ ಅಂದ್ರ ನಕ್ಲೇಸ್ ಹಾಕೊಂಡಂಗ ಅನಸ್ತಿತ್ತು. ಪಾಪ ಅದ ಹೊರಗೆ ಬಂದಿಲ್ಲ, ನಿನಗೆ ಹಿಂಗಾಗಿ ಆಕೆಗೆ ನಕ್ಲೇಸ್ ತೋರ್ಸಕ್ಕಾಗಿಲ್ಲ, ಅದಕ್ಕ ನಿಂಗ ನಕ್ಲೇಸ್ ಹಾಕೊಂಡಂಗ ಅನ್ಸಿಲ್ಲ. ಈಗ ಎದಕ್ಕ ಬಂದಿಯಲ್ಲ, ಏನ ನಕ್ಲೇಸಿನ ವಿಷಯ ಹೇಳಾಕ ಬಂದೀಯ ಏನ? ಹ್ಮ್ ಹ್ಮ್ ಹೇಳು. ಎಷ್ಟಕ್ಕೂ ನಿನಗ ಗಿರ್ಜಕ್ಕನ ಜೊತೆಗೆ ಜಗಳ ಮಾಡಿ ನಕ್ಲೇಸ್ ತೋರ್ಸಿದ್ರನಲ್ಲನ ಸಮಾಧಾನ ಆಗೋದು. ಹ್ಮ್ ಒಟ್ಟು ಸಮಾಧಾನ ಮಾಡ್ಕೊ. ಒಟ್ಟು ಆಕಿಗೆ ನೀನ್ ಬೇಕು, ನಿನಗೆ ಆಕಿ ಬೇಕು. ಜಗಳ ಮಾಡ್ಕೊಂತಾನೆ ಇರ್ರಿ, ಖುಷಿ ಖುಷಿಯಾಗಿರ ಇರ್ರಿ. ಒಟ್ಟ ಇಬ್ಬರಿಗೆ ಒಬ್ರು ಒಬ್ರನ್ನ ಬಿಟ್ಟು ಇರಕ್ ಆಗಂಗಿಲ್ಲ ನಿಮಗ. ಆ ಹೋಗ್ಲಿ ತಡಿ, ಆಕೆ ಯಾಕ ಒಂದ್ ವಾರದಿಂದ ಕಂಡೇ ಇಲ್ಲ, ಆ, ನೋಡೋಣಂತ. ಹ್ಮ್ ಗಿರ್ಜಕ್ಕ, ಏ ಗಿರ್ಜಕ್ಕ, ಯಾಕಯ್ಯವ ಎಲ್ಲಾರು ಊರಿಗೆ ಹೋಗಿದ್ದೆ ಏನ? ಒಂದ್ ವಾರದಿಂದ ಕಂಡೇ ಇಲ್ಲಲ್ಲ. ಅಯ್ಯವ್ವ, ಯಾರು ಬಂದಿರ್ಬೇಕು? ಪಾರಕ್ಕೇನಾರ ಬಂದಾಳ ಏನ? ನನಗರ ಈ ಬರೀ ಹೊಟ್ಯಾಗ ನಡ ಹೊಕ್ಕಂಗ ಆಗತೈತಿ. ಅಯ್ಯವ್ವ, ಹೆಂಗ್ ಹೋದ್ರದು? parakka ಬಾರ, ನನ್ಗ ಒಂದ್ ಸ್ವಲ್ಪ ಆರಾಮಿದ್ದಿದ್ದಿಲ್ಲ, ಹಿಂಗಾಗಿ ಹೊರಗೆ ಬಂದಿಲ್ಲ. ಒಳಗ್ ಬಾರ parakka. ಅಲ್ಲ, ಈ ಗಿರ್ಜಿ ಏನಾಗೈತೈತಿ? ಆ ಬರೀ ಮಳೆಯಾಗ ಹೊಲದಾಗ ಕೆಲಸ ಮಾಡಿದ್ರ ಬರ್ಲಾರ್ದಂತ ನೆಗಡಿ ಜಡ್ಡು ಈಗೇನು ಈ ಪರಿ ನಡ್ಕೊಂತ ತುಂಬ ಹಚ್ಕೊಂಡು ಮಕ್ಕಳಂತ ಬಂದಿದ್ದಿತ್ತು. ಯಾವ್ದಾರ ಹಬ್ಬ ಹುಣಿಮೆ ಐತೇನ? ಮನೆಗಿನಿ ಬಳಿಯೋದು, ಸಾರ್ಸೋದು, ಹಾಸಿಗೆ ಒಗದ್ ಹಾಕದಂತ ಹೇಳಿ ಇಲ್ಲ. ಈಗರ ಶ್ರಾವಣ ನಡೆದೈತಿ, ಶ್ರಾವಣದ ಮುಂದರ ಎಲ್ಲ ಕೆಲಸನೂ ಮಾಡ್ಯಾಳ. ಅವಾಗ ಈಕೆಗೆ ಬರ್ಲಾರ್ದ ಜಡ್ಡು ಜಾಪತ್ರಿ ಈಗ ಯಾಕೆ ಬಂದತಿ? ಹ್ಮ್ ಗೊತ್ತಾಗ್ವಲ್ದು. ನೋಡೋನ್ ತಡಿ, ಏನೇನೋ ಕತಿ ಕಟ್ಟಿ ನಾಟಕ ಮಾಡ್ತಾಳ ಅಂತ ಹೇಳಿ. ಅಯ್ಯವ್ವ, ಯಾ ಪರಿ ತಂಡೈತೆ. ಕುಂದಿರ parakka, ಯಾರು ಬಂದಾರ? ಮಲ್ಲಕ್ಕನ? ಬಾರ ಮಲ್ಲಕ್ಕ, ಕುಂದ್ರ ಬಾ. ಯಾ ಪರಿ ತಂಡೈತೆ.
ಅಲ್ಲಿ ಗಿರ್ಜಿ, ಆ, ಮೈ ಅನ್ನೋದು ಕಾದ ಹಂಚಾಗೈತಲ್ಲ, ಆ ಪರಿ ಜ್ವರ ಬಂದಾವು. ಅಲ್ಲ, ನೀನು ಆರೋಗ್ಯದ ಬಗ್ಗೆ ಕಾಳಜಿ ತಗೊಳಕಿ ಇಷ್ಟೋ ಕೂಡ ಜ್ವರ ಬಂದ ಹಾಸಿ ಹಿಡಂತದು ಏನ್ ಮಾಡಿದಿ? ಮನ್ಯಾಗ ಏನಾರ ತೊಯ್ಸ್ಕೊಂಡಿಯ ಏನ ಮತ್ತ ಅವು ಏನ ಬಂದಾವಲ್ಲ, ಅದೆಂತದ ಸೊಳ್ಳಿ ಕಡದು ಮೆದುಳು ಜ್ವರ ಬರ್ತತಿ ಅಂತ ಹೇಳಿ ಹಂಗೇನಾರ ಆಗಿಗೈತೆ ಏನ? ಡಾಕ್ಟರ್ ಕಡೆ ಹೋಗಿ ಬಂದಿ ಹೌದಿಲ್ಲ? ಆ, ಇಲ್ಲ ಅಂತಂದ್ರ ಒಂದ್ ಕೆಲಸ ಮಾಡು, ಅಲ್ಲೇ ಊರ್ ಬಸ್ ಸ್ಟ್ಯಾಂಡ್ ಕಡೆ ಆ, ಒಬ್ರೇನೋ ಹೊಸದಾಗಿ ಡಾಕ್ಟರ್ ಬಂದಾರಂತ ನೋಡು, ಕಡ್ಕೋದಾರು ಅವರು ಮಸ್ತ್ ಚೆಕ್ ಮಾಡ್ತಾರ, ಆ, ಜಲ್ದಿನ ಆರಾಮ ಆಕ್ಕಿದಿ. ಇವ ಬಿಡದ್ ಬಿಟ್ಟು ಸಂಜೆ ಕಡೆ ಆ, ನಾನು ಬೇಕಂದ್ರೆ ಬರ್ತಾನೆ ಅಂತ ತಗೋ, ಡಾಕ್ಟರ್ ಕಡೆ ಹೋಗಿ ತೋರಿಸ್ಕೊಂಬರೋಣಂತ. ಅಲ್ಲ parakka, ಮೊದಲ ಗೊತ್ತಾಗಿದ್ರೆ ನಾವು ಒಳಗ ಬರಕ್ ಹೊಕ್ಕಿದ್ದಿದ್ದಿಲ್ಲ, ಈಗ ಬಂದು ಬಿಟ್ಟೇವಿ. ಆ, ಅಲ್ಲ, ನೀ ಅದೇನ ಅಂದೆಲ್ಲ, ಆ, ಸೊಳ್ಳಿ ಕಡ್ದು ಮಲೇರಿಯಾ ಅಂತ ಕೇಳಿದ್ದೆ, ಇದೆಂತದ ಮೆದುಳು ಜ್ವರ ಅಂದೆಲ್ಲ, ಈ ಎರಡು ಒಂದನ ಏನವು? ಅಲ್ಲ, ಮತ್ತು ನಾವೀಗ ಒಳಗೆ ಬಂದು ಇಲ್ಲೇ ಕುಂತ ಬಿಟ್ಟೇವಿ. ಆ ಗಿರ್ಜಕ್ಕ ಕಡದ ಸೊಳ್ಳಿ ಇಲ್ಲೇ ಎಲ್ಲ ಓಡಾಡ್ತಿರ್ತಾವು. ಏನ ಮತ್ತು ನಾವು ಇಲ್ಲಿ ಬಂದು ಕುಂತು ನಮ್ಮನ್ನು ನೋಡಿ ಆ ಸೊಳ್ಳಿ ನಮಗೂ ಕಡುದು, ಅದೇನೋ ಅಂದೆಲ್ಲ ಇಷ್ಟೋ ತನಕ. ಅಂತ ಜ್ವರ ಬಂದ್ರ ಮಕ್ಕೊಂಡ್ರ ಮನ್ಯಾನ ಕೆಲಸ ಮಾಡೋರು ಯಾರ ಯವ್ವ? ಯವ್ವ, ನಾ ಮೊದಲ ಮನೆಗೆ ಹೊಕ್ಕನವ ಯವ್ವ. ಬೇಕಂತಂದ್ರ ಗಿರ್ಜಕ್ಕಗ ಆರಾಮಾಗಿಂದ ಒಂದು ತಾಸಲ್ಲ ಎರಡು ತಾಸು ಬಂದು ಕುಂತು ಮಾತಾಡ್ತೇನಂತ. ಈಗ ನಾನು ಮನೆಗೆ ಹೊಕ್ಕನಿ, ನೀ ಬರ್ತೀಯವಲ್ಲೇ? ಅಲ್ಲ ಮಲ್ಲಕ್ಕ, ಹೆಂಗ್ ವಿಚಾರ ಮಾಡ್ತೀನಿ ನೀನು? ಅದೇನೋ ಐವತ್ತು ವರ್ಷದ ಹಿಂದೆ ಇತ್ತಲ್ಲ, ಯಾವ್ದಾರ ಜಡ್ಡು ಬಂತಂತಂದ್ರ ಊರ ಚಾಪಿ ಸುತ್ಕೊಂಡು ಹೊಕ್ಕಿತ್ತ ಅಂತ ಹೇಳಿ. ಹಂಗ ಈಗ ಯಾವ ಜಡ್ಡು ಉಳ್ದಿಲ್ಲ. ಎಲ್ಲದಕ್ಕೂ ಆ, ಮಗು ಇದ್ದಾಗನ ಔಷಧ ಕೊಟ್ಟಿರ್ತಾರ, ಇಂಜೆಕ್ಷನ್ ಮಾಡ್ಸಿರ್ತಾರ. ಅಷ್ಟಕ್ಕೂ ನಮ್ಮ ಜನ ಎಷ್ಟು ಶಾಣೆ ಅದಾರ ಗೊತ್ತನ? ಎಲ್ಲ ರೋಗಕ್ಕೂ ಈಗ ಔಷಧಿ ಕಂಡು ಹಿಡ್ದಾರ. ಈ ಡೆಂಗ್ಯೂ ಏನ್ ದೊಡ್ಡದಲ್ಲ, ಆದ್ರೆ ಗೊತ್ತಾಗಬೇಕಷ್ಟ. ಈ ಡೆಂಗ್ಯೂ ಬಂತಂತಂದ್ರ ತಿಳ್ಕೊ, ಹಿತ್ತಲಾಗ ಆ, ಪಪ್ಪಾಯಿ ಗಿಡ ಇರ್ತತಿಲ್ಲ, ಅದ್ರ ಎಲಿನ ಸಣ್ಣಗೆ ಜಜ್ಜಿ ರಸ ತೆಗೆದು ಮೂರ್ ದಿನ ಬೆಳಗ್ಗೆ ಕುಡಿದು ಬಿಟ್ರೆ ಈ ಜ್ವರ ಅಲ್ಲ ಮತ್ತೆ ಯಾವ ಜ್ವರನೂ ಬರಂಗಿಲ್ಲ. ಜ್ವರ ಅನ್ನೋದು ಕಿಲೋಮೀಟರ್ ಕಿಲೋಮೀಟರ್ ಗಟ್ಲೆ ದೂರ ಹೊಡ್ ಹೊಕ್ಕತಿ. ಮತ್ತು ಹಂಗ ಆಡಿನ ಹಾಲು ಅಂತಾರಲ್ಲ, ಅದು ಈ ಜ್ವರಕ್ಕೆ ಹೇಳಿ ಮಾಡಿಸಿದಂಥ ಔಷಧಿ. ಆಡಿನ ಹಾಲನ್ನ ಕುಡಿದು ಬಿಡ್ಬೇಕು ನೋಡ, ಅಂದ್ರ ಮನುಷ್ಯಾಗ ರೋಗ ನಿರೋಧಕ ಶಕ್ತಿ ಹೆಚ್ಚಾಕೈತಿ. ಮತ್ತು ಅಷ್ಟೇ ಅಲ್ದನ ಈ ಜ್ವರ ಬಂದಾಗ ಮನುಷ್ಯರಿಗೆ ನೀರೊಳಗ ದೇಹದೊಳಗ ನೀರಿನ ಅಂಶ ಕಡಿಮೆ ಆಕತಿ. ಹಿಂಗಾಗಿ ಎಳ್ನೀರು, ಆಮೇಲೆ ತ ನೀರಿರುವಂತಹ ತರಕಾರಿ ಅಂದ್ ಅದ್ರೊಳಗ ಪಾಲಕ್ ಸೊಪ್ಪು ಇರ್ತೈತಲ್ಲ, ಅದನ್ನ ಹೆಚ್ಚಾಗಿ ಬಳಸ್ಬೇಕು. ಬೀಟ್ರೂಟ್ ತಿಂದ್ರೂ ನಮ್ಮ ದೇಹದೊಳಗಡೆ ರಕ್ತ ಕಣಗಳ ಸಂಖ್ಯೆ ಹೆಚ್ಚಾಗಿ ಈ ಮೆದುಳು ಜ್ವರ ಅಂತಾರಲ್ಲ, ಅದು ಹೋಗೇ ಬಿಡ್ತೈತಿ. ಅಲ್ಲ, ಈಗ ಎಲ್ಲದಕ್ಕೂ ಔಷಧ ಕಂಡು ಹಿಡ್ದಾರ, ಯಾವ ರೋಗಕ್ಕೂ ನಾವು ಹೆದರಂತ ಅವಶ್ಯಕತೆನೇ ಇಲ್ಲ ನೋಡು. ಅಬಾ ಬಾಬಾ parakka, ಎಷ್ಟೋ ಕೊಂಡು ತಿಳ್ಕೊಂಡಿಯ ಯವ್ವ, ನೀನು ಜಗ್ಗಷ್ಟು ಓದಿ ಡಾಕ್ಟರ್ ಆಗಬೇಕಿತ್ತು. ತಪ್ಪಿ ನಮ್ಮ ಗೌಡ್ರನ ಮದುವೆ ಆಗಿ ನಮ್ಮ ಹಳ್ಳಿಗೆ ಬಂದು ಗೌಡ್ತಿಯಾಗಿ ನೋಡು. ಅಲ್ಲ parakka, ಇಷ್ಟೊಂದು ಔಷಧ ಗೊತ್ತಿದ್ದ ಮೇಲೆ ಬಂದು ಗಿರ್ಜಕ್ಕೆ ಹೇಳಿ ಆರಾಮ್ ಮಾಡೋದಲ್ಲನ? ಆ, ಅಲ್ಲ, ಈ ರೂಮ್ನ್ಯಾಗ ಸೊಳ್ಳೆದಾವು ಅಂತ ಹೇಳಿ ನಾನು ಹೆದರಿ ಮನೆಗೆ ಓಡ್ ಹೊಂಟಿದ್ದೆ. ಈಗ ನೋಡ ಸೊಳ್ಳಿ ಹೆಂಗೆ ಕರ್ತೀನಿ. ಓ ಸೊಳ್ಳೆಗಳಿರ, ಬರ್ತೀರಾ? ಕಮಾನ್ ಕಮಾನ್, ಕಚ್ ಬನ್ನಿ ಕಚ್ ಬನ್ನಿ, ನೋಡೋಣ ನಮ್ಮದು ಮನೆ ಔಷಧಿ ವರ್ಕ್ ಮಾಡುತ್ತಾ ಇಲ್ಲ ಅಂತ ಹೇಳಿ.
ಅಯ್ಯೋ ನೋಡ parakka, ಒಂದು ಸೊಳ್ಳಿನೂ ಬರಲಿಲ್ಲ. ಬರೀ ನೀ ಹೇಳಿದ ಔಷಧಕ್ಕೆ ಈಗವು ಕಿಲೋಮೀಟರ್ ಗಟ್ಲೆ ದೂರ ಓಡಿ ಹೋಗ್ಯಾವು. ಇನ್ನೇನು ನಮ್ಮನ್ನ ಬಂದು ಕಚ್ಚತಾವು. ಅಲ್ಲ ಗಿರ್ಜಕ್ಕ, ನೀನು ಇಂಥ ಚಲೋ ಗೆಳತಿ ಇಟ್ಟುಕೊಂಡು ಔಷಧ ತಗೊಳ್ಳೋದು ಬಿಟ್ಟು ಏನು ಹಿಂಗೆ ತುಂಬ ಹೊಚ್ಕೊಂಡು ನಡಕ್ಕಂತ ಕುಂತಿಯಲ್ಲ, ನೀನೇನು ಹೆದ್ರಾಕ್ ಹೋಗ್ಬೇಡ. ನಮ್ಮ ಹಿತ್ತಲಾಗ ಪಪ್ಪಾಯಿ ಗಿಡ ಅಲ್ಲ, ಪಪ್ಪಾಯಿ ತೋಟನೇ ಐತಿ ನೋಡುವಂತೆಂತ. ಮೂರು ದಿನ ನಿನಗ ಪಪ್ಪಾಯಿ ಎಲೆ ತಗೊಂಬಂದು ಸಣ್ಣಗ ಜಜ್ಜಿ ರಸ ಮಾಡಿ ಕೊಡ್ತೇನೆ. ಅವಾಗ ಜ್ವರ ಹೇಳ್ದ ಕೇಳ್ದ ಊರು ಬಿಟ್ಟ ಓಡಿ ಹೊಕ್ಕಾವು. ಆ ಜಲ್ದಿನ ಆರಾಮಾಗುವಂತೆ ಹೇಳ ನೀನು. ಅಯ್ಯೋ, ಇಲ್ಲಿ ಬೇಡ parakka, ಇವೇನು ಡೆಂಗ್ಯೂ ಗಿಂಗ್ಯೂ ಜ್ವರ ಅಲ್ಲ. ಡಾಕ್ಟರ್ ಕಡೆ ಹೋಗಿ ರಕ್ತನೂ ಚೆಕ್ ಮಾಡಿಸ್ಕೊಂಡ್ ಬಂದಾನೆ, ಡೆಂಗ್ಯೂ ಏನಿಲ್ಲ ಅಂತ. ಇದು ಮೊನ್ನೆ ಒಂದು ನಾಲ್ಕು ದಿನ ತವ್ರ ಮನೆಗೆ ಹೋಗಿದ್ ನೋಡ. ಅವಾಗ ಅಲ್ಲಿ ಮಳೆ ಹಿಡಿದ ಮಳೆ ಬಿಟ್ಟೇ ಇಲ್ವ. ಸ್ವಲ್ಪ ಮಳೆಯಾಗ ಥೈಸ್ಕೊಂಡಿದ್ದೆ. ಈ ಮನೆ ಸೋರ್ತತಲ್ಲ, ಬೆಳಕಂಡಿ ಹಾಕಾಕ ಮ್ಯಾಲೆ ಕೆಳಗ ಹತ್ತಿಳದ್ನೆ, ಹಿಂಗಾಗಿ ಸ್ವಲ್ಪ ಜ್ವರ ಬಂದಾವು. ನಾನು ಗುಳಿಗೆ ಔಷಧ ತಗೊಂಡು ಜ್ವರ ಕಡಿಮೆನ ಮಾಡ್ಕೋಬೇಕಂದೆ. ಮತ್ತು ನಿಂಗೆ ಹೇಳಿದ್ನಲ್ಲ, ಈಗ ನಾಲ್ಕು ತಿಂಗಳ ಮತ್ತು ಯಾವ್ದಾರ ಗುಳಿಗೆ ತೊಗೊಂಡ್ರೆ ಹುಟ್ಟ ಮಗುಗ ತೊಂದರೆ ಆಕತಿ ಅಂತ ಹೇಳಿ ಯಾವ ಹೈ ಡೋಸಿನ ಗುಳಿಗೆ ತೊಗೊಂಡಿಲ್ವ. ಮತ್ತು ಕಡಿಮೆ ಆಕತ್ ಬಿಡು. ಅಲ್ಲ parakka, ಚಹಾ ಮಾಡಿಸ್ಲೆ ಕಾಫಿ ಮಾಡ್ಲೆ? ಬೇ ಅವಿ, parakka ಮಲ್ಲಕ್ಕರ್ ಬಂದಾರ, ಚಲೋ ನಿಂಗೆ ಚಹಾ ಮಾಡ್ಯವ. ಅಯ್ಯ ನಂದು ತಲಿ ಲಕ್ಷಣ ಎಲ್ಲಿ ನೋಡು, ಹಿಂಗಾಗಿದ್ದು ಗೊತ್ತಾಯ್ದಿದ್ದಿಲ್ಲ. ಹೋಗ್ಲಿ ಬಿಡು, ನೀನಂತ ಹೇಳಿ ಮನ್ಯಾಗ ಔಷಧ ಮಾಡ್ಕೊಂಡು ಕುಡಿಯಕ್ಕೆ ಹೋಗಬೇಡ. ಡಾಕ್ಟರ್ ಎದನ್ ಗುಳಿಗೆ ಬರ್ಕೊಟ್ಟಾರಲ್ಲ ಆ ಗುಳಿಗೆ ಅಷ್ಟ ತಗೋ, ಜಾಸ್ತಿ ತಗ ಗುಳಿಗೆ ತಗೊಳಕ್ ಹೋಗ್ಬೇಡ. ಹುಟ್ಟ ಮಗುಗ ಆ ಮೆದುಳಿಗೆ ಗಿದುಳಿಗೆ ಅದು ಗುಳಿಗೆ ಹತ್ತತ್ತು ಅಂತಂದ್ರೆ ಹುಟ್ಟ ಮಕ್ಕಳು ಅಂಗವಿಕಲಾಗಿ ಹುಡ್ತಾರ. ಡಾಕ್ಟರ್ ಏನು ಬರ್ಕೊಟ್ಟಿರ್ತಾರಲ್ಲ ಅಷ್ಟ ಗುಳಿಗೆನ ಅಷ್ಟ ದಿನಕ್ಕ ತಗೋ, ಜಲ್ದಿನ ಆರಾಮಾಕತಿ. ನಡಿಯ ಮಲ್ಲವ, ಏನು ಚಾ ಕುಡಿಯೋದು? ಚಾ ಕುಡಿದು ಈಗರ ಬಂದೇವಿ, ಪಾಪಾಕಿಗೆ ಆರಾಮಿಲ್ಲ, ಮಲ್ಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ಮಾಡುವಲ್ಲಕ. ಬಾಬಾ ನಾವಿನ್ ಬರ್ತೇವೆ ತಗೋರ ಗಿರ್ಜಕ್ಕ.